ಆತ್ಮೀಯರೇ, ಇದೊಂದು ಇಂಪಾರ್ಟೆಂಟ್ ವಿಷಯ. ಏನಪ್ಪಾ ಅಂತ ಹೇಳಿದ್ರೆ, ಇದು ನನ್ನ ಕೈಯಲ್ಲಿರುವಂಥ ಹಣ. ನಾನು ಉಳ್ಳಾಲದಿಂದ ತೊಕ್ಕೋಟಿಗೆ ಹೋಗುವಾಗ ಉಳ್ಳಾಲ ರಸ್ತೆ ಫ್ಲೈಓವರ್ ಹತ್ರ ಒಬ್ಬರು ಟೂ ವೀಲರ್ ಅವರು ವೆಹಿಕಲ್ ಅಲ್ಲಿ ಅವರ ಹಣದ ಒಂದು ಕಟ್ಟು ಬಿದ್ದಿತ್ತು. ಇಡೀ ರಸ್ತೆಯಲ್ಲೆಲ್ಲ ಚಿಲ್ಲಾಪಿಲ್ಲಿಯಾಗಿ ಅದು ಬಿದ್ದಿತ್ತು. ನಂತರ ಎಲ್ಲ ಜನ ಅದನ್ನು ಹೆಕ್ತಿರ್ಬೇಕಾದ್ರೆ ನಾನು ಮೊಬೈಲ್ ಕ್ಯಾಮರಾ ಆನ್ ಮಾಡ್ಕೊಂಡು ಎಲ್ಲಾನು ರೆಕಾರ್ಡ್ ಮಾಡ್ತಾ ಹೋದ್ರೆ, ಯಾಕಂದ್ರೆ ಯಾರೋ ಕಷ್ಟಪಟ್ಟ ಹಣ ಇರ್ಬೋದು, ಯಾವುದಕ್ಕೂ ಗೊತ್ತಿಲ್ಲ. ಅವ್ರ ಒಟ್ಟಿನಲ್ಲಿ ಅವ್ರು ಬಿದ್ದಿದ್ದ ಅಷ್ಟು ವೆಹಿಕಲ್ ಅವರು ಹಾರ್ನ್ ಹೊಡಿತಾನೆ ಇದ್ರು ಕೂಡ ಅವರು ಸೀದಾ ಹೋಗಿದ್ದಾರೆ, ಅವ್ರಿಗೆ ಏನು ಕೇಳಿಸಿಲ್ಲ. ಅಷ್ಟೊತ್ತಿಗೆ ನಾನು ಹೇಳಿದ್ದು, ನಾನು ಹಣವನ್ನೆಲ್ಲ ಅವರಿಂದ ಕೈಯಿಂದೆಲ್ಲ ತಗೊಂಡು ನನಗೆಷ್ಟು ಸಿಕ್ಕಿದೆ ಅಷ್ಟು ಸಂಗ್ರಹ ಮಾಡಿ ಈ ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿದ್ದೇನೆ ನಾನು. ದಯವಿಟ್ಟು ಸಂಬಂಧಪಟ್ಟಂತ ಜನ ಇದಕ್ಕೆ ಬಂದು, ಇದು ಯಾರಿದ್ದಾರೆ ಸಂಬಂಧಪಟ್ಟ ಜನರು, ಅದನ್ನು ದಯವಿಟ್ಟು ನನ್ನ ವೈಯಕ್ತಿಕವಾಗಿ ಸಂಪರ್ಕಿಸಿ. ಸ್ವಲ್ಪ ಹೊತ್ತಲ್ಲೇ ನಾನು ವೆಯ್ಟ್ ಮಾಡ್ತೀನಿ, ಇಲ್ಲ ಅಂದ್ರೆ ಹತ್ತಿರದ ಪೊಲೀಸ್ ಸ್ಟೇಷನ್ ಅಲ್ಲಿ ಇದನ್ನು ನಾನು ಕೊಡ್ತೇನೆ. ಸೊ ಹಾಗೆಯೇ ನಾನು ಅದನ್ನು ಎಷ್ಟು ಹೇಗೆ ಬಿದ್ದಿತ್ತು ಅಂತ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನೀವು ಸ್ವಲ್ಪ ನೋಡಿ ಯಾವ ರೀತಿ ನಿಮ್ಮ ಕಟ್ಟು ಬಿದ್ದಿತ್ತು ಅಂತ. ಅವಾಗ ನಿಮಗೆ ಗೊತ್ತಾಗ್ಬೋದು ಯಾರ ಹಣ ಏನು ಅಂತ. Thank you.
ಏನು ಕ್ಯಾರ್ ಮನ್ಸರ ಹೋಗ್ತಿ ಮಾರ್ರೆ, ಅವ ಜಾಗ್ರತೆ.
ಗೊತ್ತಿಜ್ಜಿ, ಇಜ್ಜಿ ಇಜ್ಜಿ.